ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಬೆಳಿಗ್ಗೆ ನಾನು ಟಿಫನ್ಗೆ ದೋಸೆ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಿನ್ನೆ ಮಧ್ಯಾಹ್ನನೇ ನಾನು ಅಕ್ಕಿ ಜೊತೆ ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ ಹಾಗೂ ಮೆಂತ್ಯಕಾಳನ್ನು ಹಾಕಿ ನೆನೆ ಇಟ್ಟಿದ್ದೆ. ಅದನ್ನು ರಾತ್ರಿ ರುಬ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗರ್ಗರಿಯಾಗಿ ಬರಲಿ ಅಂತ ರುಬ್ಬುವಾಗ ಸ್ವಲ್ಪ ನೆನೆಟ್ಟಿರುವಂಥ ಅವಲಕ್ಕಿನ ಕೂಡ ಅದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ನಾವು ರುಬ್ಬುವಾಗ ಸ್ವಲ್ಪ ಅವಲಕ್ಕಿ ಸೇರಿಸಿದರೆ ಸ್ವಲ್ಪ ಮಸಾಲ ದೋಸೆ ಟೈಪಲ್ಲಿ ಬರುತ್ತೆ. ಹಾಗಾಗಿ ನಾನು ಇದಕ್ಕೆ ಅವಲಕ್ಕಿನ ಸೇರಿಸ್ತಾ ಇದ್ದೀನಿ. ಈ ರೀತಿ ನಾವು ದೋಸೆ ಮಾಡ್ಕೊಳ್ಬೇಕಂದ್ರೆ ತಿಂಗಳಲ್ಲಿ ಒಂದು ಸಾರಿ ತಪ್ಪರೆ ಎರಡು ಸಾರಿ ಮಾಡ್ಕೊಳ್ಬೇಕು. ಯಾಕೆಂದರೆ ಇದನ್ನು ಜಾಸ್ತಿ ತಿಂತಾಯಿದ್ರೆ ಎದೆ ಉರಿ ಸ್ಟಾರ್ಟ್ ಆಗುತ್ತೆ. ಅದರಲ್ಲೂ ಈ ರೀತಿ ದೋಸೆ ತಿಂದಾಗ ಬಾಯಾರಿಕೆ ಜಾಸ್ತಿ ಆಗೋದು ಮತ್ತು ನಿದ್ದೆ ಭಾಳ ಬರುತ್ತೆ. ಹಾಗೆ ದೋಸೆ ಒಂದೇ ಮಾಡ್ರೆ ಆಗತ್ತಾ ಇಲ್ಲ, ಅದಕ್ಕೆ ಅಂತ ನಾವು ಚಟ್ನಿ ಮತ್ತು ಆಲೂ ಪಲ್ಯ ಮಾಡಿಕೊಳ್ಳೇಬೇಕು. ಬೆಳಗ್ಗೆ ಆದರೆ ಸಾಕು, ಏನು ಮಾಡೋದು ಟಿಫನ್ಗೆ ಅಂತ ತುಂಬಾ ತಲೆನೋವು ಬಂದಿರುತ್ತೆ. ಇದು ಒಬ್ರಿಗೆ ಮಾಡಿದ್ರೆ ಒಬ್ರಿಗೆ ಇಷ್ಟ ಆಗಿರಲ್ಲ. ಅದರಲ್ಲೂ ನಮ್ಮ ಮನೇಲಂತೂ ದೋಸೆ ಮಾಡಿದ್ರೆ ನನ್ನ ಮಗನಿಗಂತೂ ಸ್ವಲ್ಪನೂ ಇಷ್ಟ ಆಗಲ್ಲ. ಯಾಕೆ ಮಮ್ಮಿ ದೋಸೆ ಮಾಡಿ ಅಂತ ಮೊದಲೇ ತಲೆ ತಿನ್ನೋಕೆ ಶುರು ಮಾಡಿಬಿಡ್ತಾನೆ. ಅವನಿಗೆ ಅನ್ನದ ಐಟಮ್ ಅಂದರೆ ತುಂಬ ಇಷ್ಟ. ಈ ರೀತಿ ಚಿತ್ರಾನ್ನ, ಪುಳಿಯೋಗರೆ, ಪಲಾವ್ ಈ ರೀತಿ ಅನ್ನದಲ್ಲಿ ಮಾಡಿರುವಂಥ ತಿಂಡಿ ಅಂದರೆ ತುಂಬಾ ಇಷ್ಟ ಅವನಿಗೆ. ಈ ರೀತಿ ದೋಸೆ ಇಡ್ಲಿ ಮಾಡಿದ ದಿವಸ ಅಂತೂ ಅವನು ಮೂತಿ ತಿರ್ಸ್ಕೊಂಡು ಹೋಗ್ಬಿಡ್ತಾನೆ, ಅಷ್ಟು ಬೇಜಾರು ಬಂದುಬಿಡುತ್ತೆ ಅವನಿಗೆ. ಅದರಲ್ಲೂ ಬೆಳಗ್ಗೆ ಆಗಿದ್ದು ಗೊತ್ತಾಗಿರಲ್ಲ. ನಮ್ಮ ಬೆಳಗ್ಗೆ 6 ಗಂಟೆ ಸ್ಟಾರ್ಟ್ ಆದರೆ 10 ಗಂಟೆ ಹೆಂಗೆ ಹೋಗುತ್ತೋ ಗೊತ್ತಾಗಲ್ಲ, ಅಷ್ಟು ಜಲ್ದಿ ಹೋಗಿರುತ್ತೆ. ಮಕ್ಕಳ ತಿಂಡಿ ರೆಡಿ ಮಾಡ್ಕೊಳ್ಬೇಕು, ಅವರನ್ನು ರೆಡಿ ಮಾಡಬೇಕು, ಹಾಗೆ ಮನೆಯವ್ರಿಗೆ ಬಾಕ್ಸ್ ರೆಡಿ ಮಾಡಬೇಕು, ಆಫೀಸ್ಗೆ ಹೋಗೋರಿಗೆ. ಈ ರೀತಿ ಬೆಳಿಗ್ಗೆ 6 ಗಂಟೆಯಿಂದ 10 ಗಂಟೆವರೆಗೆ 4 ತಾಸು ಹೆಂಗೆ ಓಡುತ್ತಂತಲೇ ಗೊತ್ತಾಗಲ್ಲ, ಅಷ್ಟು ಬೇಗ ಟೈಮ್ ಆಗಿರುತ್ತೆ ಅಲ್ಲಿಗೆ. ಇದು ಎಲ್ಲರ ಮನೆ ಹೆಣ್ಮಕ್ಳಲ್ಲಿ ಪರಿಸ್ಥಿತಿನೂ ಇದೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಬೆಳಗ್ಗೆ ಆದಮೇಲೆ ಮಕ್ಕಳನ್ನ ರೆಡಿ ಮಾಡಿ, ಅವ್ರಿಗೆ ಟಿಫನ್ ರೆಡಿ ಮಾಡಿ, ಬಾಕ್ಸ್ ರೆಡಿ ಮಾಡಿ, ಇವೆಲ್ಲ ಮಾಡೋದು ಪ್ರತಿಯೊಂದು ಹೆಣ್ಮಕ್ಳಿಗೂ ಇದ್ದಿದ್ದೇ ಇದು, ತಪ್ಪಿದ್ದಲ್ಲ. ಮದುವೆ ಆದಂಥ ಹೆಣ್ಮಕ್ಳಿಗಂತೂ ಇನ್ನೂ ಕಷ್ಟ ಇದು. ಆದರೆ ಕಷ್ಟ ಅಂತ ಅಂದ್ಕೊಳ್ಬಾರ್ದು, ಇದು ನಮ್ಮ ಮನೆ ಕೆಲಸ ಅಂತ ನಾವು ಖುಷಿಯಿಂದನೇ ಮಾಡಬೇಕು. ಹಾಗೆ ಇಲ್ಲಿ ನಾನು ಆಲೂಗಡ್ಡೆ ಪಲ್ಯ ಮಾಡಲಿಕ್ಕೆ ಸ್ವಲ್ಪ ಉಳ್ಳಾಗಡ್ಡೆ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಇದನ್ನೆಲ್ಲ ಎಣ್ಣೆಯಲ್ಲಿ ನಾನು ಹುರ್ಕೊಂಡು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪನ್ನು ಸೇರಿಸ್ಕೊಂಡು, ಹಾಗೆ ಇದಕ್ಕೆ ನಾನು ಬೇಯಿಸಿಟ್ಕೊಂಡಿರುವಂಥ ಆಲೂಗಡ್ಡೆಯನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ನಾನು ಆಲೂಗಡ್ಡೆ ಪಲ್ಯನ ರೆಡಿ ಮಾಡ್ಕೊಂಡಿದ್ದೀನಿ. ಪಲ್ಯ ಒಂದೇ ರೆಡಿ ಮಾಡಿಕೊಂಡ್ರೆ ಆಗಿರಲ್ಲ. ಮತ್ತು ಇದಕ್ಕೆ ಚಟ್ನಿಗೋಸ್ಕರ ನಾನು ಕೊಬ್ಬರಿ ತುರಿ, ಸ್ವಲ್ಪ ಹುರ್ಗಡ್ಲೆ, ಹಸಿಮೆಣಸು ಮತ್ತು ಹುಣಸೆಹಣ್ಣು, ಸ್ವಲ್ಪ ಉಪ್ಪು ಮತ್ತು ಕರಿಬೇವನ್ನು ಹಾಕಿ ಚಟ್ನಿನ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಆವಾಗಲೇ ಹೇಳಿದ್ನಲ್ಲ, ಅಕ್ಕಿ ರುಬ್ಬುವಾಗ ಸ್ವಲ್ಪ ಅವಲಕ್ಕಿ ಹಾಕಿದರೆ ದೋಸೆ ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ಈ ರೀತಿ ಮೃದು ಸ್ವಲ್ಪ ಸಾಫ್ಟಾಗಿ ಕೆಂಪಗೆ ಚೆನ್ನಾಗಿ ಬಂದಿರುತ್ತೆ ದೋಸೆ.
ಈ ರೀತಿ ಮಾಡೋದ್ರಿಂದ ದೋಸೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ನಾವು ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ ಎರಡನ್ನೂ ರೆಡಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಬಂದಿದೆ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಮನೆ ಒಳಗಡೆ ಎಲ್ಲ ಕೆಲಸ ಮುಗಿಸ್ಕೊಂಡು ಹುಡುಗರನ್ನೆಲ್ಲ ಸ್ಕೂಲಿಗೆ ರೆಡಿ ಮಾಡಿ ಕಳಿಸಿ ಮತ್ತು ಅಡುಗೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬರುವವರೆಗೆ 9 ಗಂಟೆ ಆಗಿಬಿಡುತ್ತೆ. ಅಲ್ಲಿಗೆ 9 ಗಂಟೆ ಒಳಗೆ ನಂದೆಲ್ಲ ಒಳಗಡೆ ಮನೆ ಒಳಗಡೆ ಇರುವಂಥ ಎಲ್ಲ ಕೆಲಸ ಮುಗಿಸಿಟ್ಟಿರ್ತೀನಿ ನಾನು. ಮಧ್ಯಾಹ್ನದ ಅಡುಗೆನೂ ಆಗಿರುತ್ತೆ, ಆದರೆ ನನಗೆ ವಿಡಿಯೋ ಮಾಡಲಿಕ್ಕಾಗಿಲ್ಲ. ಹಾಗೆ 9 ಗಂಟೆಗೆ ಹುಡುಗರೆಲ್ಲ ಸ್ಕೂಲಿಗೆ ಹೋದ್ಮೇಲೆ ಸ್ವಲ್ಪ ಹೂವಿನ ಗಿಡಕ್ಕೆಲ್ಲ ಹುಳ ಬಿದ್ದಿತ್ತು, ಅದಕ್ಕೆ ಸ್ವಲ್ಪ ಔಷಧಿ ಹಾಕಿ ಸ್ಪ್ರೇ ಮಾಡ್ತಾಯಿದ್ದೆ. ಇದಕ್ಕೆ ಇದೇನಾಗುತ್ತೆ ಅಂದರೆ ಮಳೆ ಬಂದ ತಕ್ಷಣ ಸ್ವಲ್ಪ ಹುಳ ಹಿಡಿಯೋದು ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ನನ್ನ ಎಲ್ಲ ಗಿಡಗಳಿಗೂ ಸ್ವಲ್ಪ ಔಷಧಿನ ತಂದಿಟ್ಟಿದ್ದರು, ಅದನ್ನು ಸ್ಪ್ರೇ ಮಾಡಿದೆ. ಯಾವುದೇ ಒಂದು ಹುಳ ಇದ್ದರೂ ಕೂಡ ಅದು ಹೋಗ್ಬಿಡತ್ತೆ ಹೋಗ್ಬಿಡತ್ತೆ. ಅದಕ್ಕೋಸ್ಕರ ನಾನು ಔಷಧಿನ ಹೊಡಿತಾ ಇದ್ದೀನಿ. ಇದನ್ನು ನಾನು ಸುಮಾರು 15 ದಿನಕ್ಕೊಂದ್ಸರಿ ಈ ರೀತಿ ಔಷಧಿನ ಸ್ಪ್ರೇ ಮಾಡ್ತಾನೆ ಇರ್ತೀನಿ. ಈ ರೀತಿ ಮಾಡ್ತಾಯಿದ್ರೆ ಯಾವುದೇ ಒಂದು ಹುಳ ಗಿಡಕ್ಕೆ ಬೀಳಲ್ಲ. ಹಾಗೆ ನಮ್ಮ ಮನೇಲಿರುವಂಥ ಪುಟ್ಟ ಪುಟಾಣಿ ಬರ್ಡ್ಸ್ ಏನಿದೆಯಲ್ಲ ಅದನ್ನು ಸ್ವಲ್ಪ ನೋಡೋಣ ಅಂತ ಬಂದೆ. ಅದರಲ್ಲಿ ಒಂದು ಏನಾಗಿತ್ತು ಅಂದರೆ ಹಾರೋಕ್ಕೂ ಬರ್ತಿದ್ದಿಲ್ಲ, ನಡೆಯೋಕ್ಕೂ ಬರ್ತಿದ್ದಿಲ್ಲ. ಏನಾಗಿರ್ಬೋದು ಅಂತ ನೋಡೋಣ ಅಂತ ತೆಗೆದೆ. ಏನೂ ಗೊತ್ತಾಗಿಲ್ಲ ಏನಾಗಿದೆ ಅಂತ. ಮತ್ತು ಅದಕ್ಕೋಸ್ಕರನೇ ತಂದಿರುವಂಥ ಔಷಧಿ ಕೂಡ ಇತ್ತು. ಇದಂದರೆ ಜ್ವರ ಗಿರ ಬಂದಿದ್ದರೆ ಇದಕ್ಕೆ ಕ್ಯೂರ್ ಆಗುತ್ತೆ ಅನ್ನೋಕ್ಕೋಸ್ಕರ ಈ ಒಂದು ಡ್ರಾಪ್ಸನ್ನು ನಾನು ನೀರಲ್ಲಿ ಬೆರೆಸಿಟ್ಟೆ. ಇದನ್ನು ಮನುಷ್ಯರಾದರೆ ಏನಾದರೂ ನೋವಾಗಿದ್ದರೆ ಬಾಯಿ ಬಿಟ್ಟು ಹೇಳ್ಕೊಳ್ತಾರೆ, ಆದರೆ ಪ್ರಾಣಿ ಪಕ್ಷಿಗಳಿಗೆ ಪಾಪ ಏನೂ ಗೊತ್ತಾಗಲ್ಲ. ನಾವೇ ಅರ್ಥ ಮಾಡಿಕೊಂಡು ಅದಕ್ಕೆ ನಾವು ನೋಡ್ಕೊಳ್ಳೋ. ಹಾಗೆ ಗೂಡಲ್ಲಿ ಕೆಲವು ಮರಿಗಳು ಬಂದಿತ್ತು, ಅದನ್ನೆಲ್ಲ ಹೊರಗಡೆ ತೆಗೆದು ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಎಲ್ಲ ಹೊರಗಡೆ ತೆಗೆದೆ. ತುಂಬಾ ಕ್ಯೂಟಾಗಿತ್ತು, ಎಷ್ಟು ಮುದ್ದಾಗಿತ್ತು ಅಂದರೆ ನೋಡ್ತಾ ನೋಡ್ತಾನೇ ಇರ್ಬೇಕನ್ಸುತ್ತೆ, ಅಷ್ಟು ಚೆನ್ನಾಗಿತ್ತು. ಅದರಲ್ಲಿ ಏನಾಗಿತ್ತು ಅಂದರೆ ಒಂದು 2 ಮೊಟ್ಟೆ ಕರ್ರಗಾಗಿತ್ತು. ಅಂದರೆ ಇದು ಕೆಟ್ಟೋಗಿರ್ಬೋದು ಅಂತ ಇದನ್ನು ಹೊರಗಡೆ ಬೀಸಾಕಿದೆ ನಾನು. ಇನ್ನು ಪಾಪ 2 ದಿವಸದಿಂದ 3 ದಿವಸದ ಮರಿ ಇತ್ತು ಇದು, ಇನ್ನು ನಡೆಯೋಕ್ಕೂ ಕೂಡ ಬರ್ತಿದ್ದಿಲ್ಲ ಇದಕ್ಕೆ. ಎಷ್ಟು ಚೆನ್ನಾಗಿದೆ ಅಲ್ಲ, ಕಣ್ಣು ಕೂಡ ಬಿಟ್ಟಿಲ್ಲ ಪಾಪ, ತುಂಬಾ ಚಿಕ್ಕದಾಗಿದೆ. ಇದಂದರೆ ಒಂದು ತಿಂಗಳಲ್ಲೆಲ್ಲ ಆಹಾರ ಕಲ್ತು ಬಿಡುತ್ತೆ ಇದು. ಸಣ್ಣದು ರ್ಯಾಬಿಟ್ ಕಂಡಂಗೆ ಆಗುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದೆಲ್ಲ ಚಿಕ್ಕದು, ಅದು ಮಾತ್ರ ತುಂಬಾ ದೊಡ್ಡದು. ಒಂದು ವಾರಕ್ಕೆ ವಾರ ದೊಡ್ಡದದು. ಇದು ಸಣ್ಣ ಮರಿಗಳಿವೆಲ್ಲ. ಹಾಗೆ ಮನೆ ಒಳಗಡೆ ಇರುವಂಥ ಕೆಲಸ ಮತ್ತು ಹೊರಗಡೆ ಇರುವಂಥ ಸಣ್ಣ ಪುಟ್ಟ ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಮಿಷಿನ್ ಮೇಲೆ ಕುಂದ್ರವರೆಗೂ ಸುಮಾರು 10, 10:30 ಆಗಿರುತ್ತೆ ಬೆಳಿಗ್ಗೆ. ಇದು ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ಮಿಷಿನ್ ಮೇಲೆ ಕುಂತ್ರೆ ಹುಡುಗರು ಸ್ಕೂಲಿಂದ ಬರೋವರೆಗೂ ಬಟ್ಟೆನ ಸ್ಟಿಚ್ ಮಾಡ್ತಾನೆ ಇರ್ತೀನಿ.
ಯಾವ್ದು ಹೊಲಿಬೇಕು ಮತ್ತು ಕಟ್ ಮಾಡಬೇಕಾಗಿರೋದೆಲ್ಲ ರಾತ್ರಿಯೇ ನಾನು ರೆಡಿ ಮಾಡಿ ಇಟ್ಕೊಳ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ನಾನು ಸ್ಟಿಚ್ ಮಾಡಲಿಕ್ಕೆ ಕುಂತ್ಬಿಡ್ತೀನಿ. ಎಲ್ಲ ಕೆಲಸ ಮುಗಿಸ್ಕೊಂಡು ಬೆಳಗ್ಗೆನೇ ನಾನು ಎಲ್ಲ ಕೆಲಸ ಮುಗಿಸ್ಕೊಳ್ಳೋದ್ರಿಂದ ಸಾಯಂಕಾಲ ಮಟ್ಟ ನಾನು ಬಟ್ಟೆ ಸ್ಟಿಚ್ ಮಾಡೋಕೆ ಕುಂತರೆ ಯಾವುದೇ ಒಂದು ಡಿಸ್ಟರ್ಬ್ ಇರೋಂಗಿಲ್ಲ. ಅಡುಗೆ ಮಾಡಬೇಕು, ಇನ್ನೊಂದು ಮಾಡಬೇಕು ಅನ್ನೋ ಟೆನ್ಷನ್ ಕೂಡ ಇರೋಲ್ಲ. ಹಾಗಾಗಿ ನಾನು ಬೆಳಗ್ಗೆನೇ ಎಲ್ಲ ಕೆಲಸನ ಮುಗಿಸ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಈಗ ಹೊಸದಾಗಿ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ದಯವಿಟ್ಟು ನನ್ನ ಎಲ್ಲ ವಿಡಿಯೋಗಳಿಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ಮಾಡಲಿಕ್ಕೆ ಸಪೋರ್ಟ್ ಮಾಡಿ. Thank you.